ಏನತ್ತೆ ಇಷ್ಟೊಂದು ಈರುಳ್ಳಿ ಹೆಚ್ಚ್ತಾ ಇದ್ದೀರಾ?
ಈರುಳ್ಳಿ ಬಿರಿಯಾನಿ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ಕೇಳೋದ್ ನೋಡಿ ಹೆಂಗ್ ಕೇಳ್ತಾಳೆ ಅಂತ. 3 ದಿನದಿಂದ ಕೇಳ್ತಾ ಇದ್ದೀನಿ, ಪಕೋಡ ತಿನ್ಬೇಕು, ಮಾಡ್ಕೊಡು ಮಾಡ್ಕೊಡು ಅಂತ. ಬಂದ್ಬಿಟ್ಲು, ಈರುಳ್ಳಿ ಯಾಕೆ ಇಷ್ಟೊಂದು ಕಟ್ ಮಾಡ್ತೀರಾ ಅಂತ. ಬಿಗ್ ಬಾಸ್ ಮುಗ್ದೋಯ್ತಂತ ಬೇಜಾರ್ ಮಾಡ್ಕೊಂಡಿದ್ದೀರಾ? ಬೇಜಾರ್ ಮಾಡ್ಕೊಬೇಡ್ರಿ. ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಅದು ವರ್ಷದಲ್ಲಿ ಒಂದೇ ಸಲ ಬರೋದು, ಬರೀ 3 ತಿಂಗಳು ಬರುತ್ತೆ. ಅದೇ ನಮ್ಮನೆ ಬಿಗ್ ಬಾಸ್ ನೋಡಿ 12 ತಿಂಗಳು ಬರುತ್ತೆ. ಆ ಬಿಗ್ ಬಾಸ್ ನೋಡಕ್ ಎರಡು ಕಣ್ಣು ಸಾಕಾಗಲ್ಲ. ಹೆಂಗೆ ಅಂದ್ರ, ಸಂಜೆ ಆಯ್ತು ಅಂದ್ಬಿಟ್ರೆ ನೀರ್ ಹಿಡಿಯಕ್ ಹೋಗ್ತಾರೆ. ನಮ್ ಫ್ಲೋರ್ 5 ಮನೆ ಇದಾವೆ, 5 ಮನೆಯವರು ಹೋಗ್ತಾರೆ ನೀರ್ ಹಿಡಿಯಕ್ಕೆ. ಅಲ್ಲಿ ಹೋಗಿ ನೋಡ್ಬೇಕ್ರಿ ಹೆಂಗಿರುತ್ತೆ ಬಿಗ್ ಬಾಸ್ ಅಂತ. ಎಷ್ಟು ಬಿಂದಿಗೆ ಒಡೆದೋಗ್ತಾವ ಪ್ಲಾಸ್ಟಿಕ್ ಅವು, ನಮಗೆ ಗೊತ್ತಿಲ್ಲ. ಆ ರೇಂಜಿಗೆ ನಡೀತೆ ಬಿಗ್ ಬಾಸ್.